ಅಡಿಯಪ್ಪ, ನಿನ್ಗೋಸ್ಕರನೇ ಕಾಯ್ಕೊಂಡು ನಿಂತಿದ್ದೆ ಕಣಪ್ಪ.
ಏನು ಗೋವಿಂದಣ್ಣ ಇದೆಲ್ಲವ? ಏನು ಗೋವಿಂದಣ್ಣ?
ಇರೋ ವಿಚಾರ ಹೇಳ್ಬಿಡ್ತೀನಿ ಕಣಪ್ಪ. ಅದೇ ನನ್ನ ಮಗಳ ಮನೆಗಂತ ಹೋಗಿದೆ, ನಿಮ್ಮ ಹೆಣ್ಣು ಏನು ಬಸ್ಸಲ್ಲಿ ಗುಳು ಅಂತ ಹೇಳ್ತಿತ್ತು ಕಣಪ್ಪ. ನನಗೆ ನೋಡ್ಬಿಟ್ಟು ಹೊಟ್ಟೆ ಉರ್ದ್ಬಿಡ್ತು. ಆಗ ಹಿಂಗೆ ಹಿಂಗೆ ಅಂತ ಹಿಂಗೆ ಹಿಂಗೆಲ್ಲ ಮೋಸ ಮಾಡಿದ್ರು, ಹೊಡೆದ್ರು, ಬೋಡಿದ್ರು ಅಂತೆಲ್ಲ ಹೇಳ್ತು ಕಣಪ್ಪ. ಈಗಪ್ಪ ನಮ್ಮ ಊರ ಹೆಣ್ಣ ನನಗೆ ಗೊತ್ತಿದ್ದುವೆ ನಾನು ಬಸ್ಸಿಂದ ಬಿಟ್ಬಿಟ್ಟು ಹೆಂಗಪ್ಪ ಇಳಿದು ಬರೋಣೆ? ನೀನು ಬೋದ್ರು ಸರಿ ಕಣಪ್ಪ. ಈ ಗೋವಿಂದಣ್ಣೆ ಅಂತೇವನ ಇವನು ಅಂದ್ರುವೆ ನನಗೆ ಬೇಕಾದ್ರೆ ಬೇಜಾರಿಲ್ಲ. ನಾನು ತಪ್ಪು ಮಾಡಿರ್ಬೇಕು, ನಾನು ತಪ್ಪು ಅಂತ ಒಪ್ಕೊಬಿಡ್ತೀನಿ ಕಣಪ್ಪ. ಮಾತ್ರ ಯಾಕೆ ಕರ್ಕ ಬಂದಿ ಅಂತ ಮಾತ್ರ ಕೇಳ್ಬೇಡ ಕಣಪ್ಪ. ಅಳ್ತಾ ಕೂತಿತ್ತು, ಯಾರೂ ಇಲ್ಲ ಅಂದ್ರೆ. ಈಗಲೇ ನಿನಗೆ ಗೊತ್ತಲ್ಲ, ಕೆಟ್ಟ ಕೆಟ್ಟ ಕಾಲ. ಒಂದು ಜೀವ ಜೀವ ತಕೊಬಿಟ್ರೆ ಪಾಪ ಸಿಕ್ಕದ ಹೇಳು ನೀನೇ. ತಪ್ಪು ಮಾಡ್ತವೆ ಆಡದವು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದು ನಾನು ಒಪ್ಕೊಳಕಿಲ್ಲ. ತಪ್ಪು ತಪ್ಪೇಯ, ಇಲ್ಲ ಅಂತ ಅನ್ನಕ್ಕಿಲ್ಲ. ನಿಮ್ಮನೆ ಕಷ್ಟ, ನಿಮ್ಮನೆ ನೋವು ನಿಮ್ಗೆ ಗೊತ್ತು ಹೊರ್ತು ಇನ್ಯಾರಿಗಾರೆ ಗೊತ್ತಾ? ಏನಂದರು ಲಕ್ಷ್ಮಿ ಮಗಳು ಅಂತಾರೆ, ನನ್ನ ಮಗಳು ಅಂತಾರೆ. ಹಂಗೆ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತು. ದಾರಿಕೊಂಡು ಹೋಗುವಾಗ ಏನ ಕುಳ್ಳುನ್ ತಮ್ಮ ತಂಗಿ ಅಂತಾರೆ ಅವರಪ್ಪ, ನನ್ನ ತಂಗಿ ಅಂತ ಅನ್ನಲ್ಲ. ನನಗೂ ಅರ್ಥ ಆಯ್ತದೆ ನೋವುಗಳು ಏನು ಅಂತ. ಇಲ್ಲ ಅಂತ ಹೇಳಕ್ಕಿಲ್ಲ, ಇಲ್ಲ ಅಂತ ಹೇಳಕ್ಕಿಲ್ಲ. ಹಾಗಾಗಿ ಕರ್ಕ ಬಂದೆ ಕಣಪ್ಪ.
ಹಂಗಲ್ಲ ಕಣಣ್ಣ.
ಇಲ್ಲ ಹಿಂಗೂ ಇಲ್ಲ ಕಣಪ್ಪ. ನಿಮ್ಮ ಅವ್ವರು, ನಿನ್ನ ಅವ್ವ ಕೆವಡಮ್ಮ ಎಲ್ಲ ಇಲ್ಲೇ ನಿಲ್ಸ್ಕೊಂಡು ನಿಂತವ್ರೆ, ಮನೆ ಒಳಗೆ ಕರ್ಕೊಂಡು ಹೋಗಿಲ್ಲ. ನಾನು ಯಾವತ್ತೂ ಗಂಡಸುಗಳು ಒಂದು ಸ್ವಲ್ಪ ಬಂದರೆ ಅವ್ರ ರುಚಿ ಮಾತಾಡ್ಬಿಟ್ಟು ಏನೋ ಅನ್ನೋದು ಅಂತ ಅನ್ಕೊಂಡಿದ್ದೆ, ಬಂದೆ. ನಿನ್ನ ಅಭಿಪ್ರಾಯ ಏನಪ್ಪ?
ನನ್ನ ಅಭಿಪ್ರಾಯ ಅಂದ್ರೆ
ಏನು ಏನ್ಲ ನಿನ್ನ ಅಭಿಪ್ರಾಯ ಏನು? ಮಕ ಸೇರ್ಸ್ಕೊಳ್ಬಿಡ್ತೀನಿ ನಾನು ಆಟಗಳನ್ನೇ ಕಾಳಮುರ್ಬ. ಜಾಸ್ತಿ ಏನಾದ್ರು ಮಾತು ಕಿತ್ತಾಡ್ಬಿಟ್ರೆ ನೀನು.
ಮುಚ್ಚಳಮ್ಮ ಭಯ, ಯಾಕೆ ಬಿಟ್ಟಿರಿ? ನಾನು ನೋಡ್ತಾವನಿ ಅಷ್ಟೊತ್ತಿಂದ ಲೊಟ ಲೊಟ ಅಂತ. ಏನಮ್ಮ ಏನಂತ ಮುಚ್ಚ ಭಯ ಅಬ್ಬ ಕೆಲಸ ಇಲ್ವಾ ನಿನಗೆ? ಹೋಗೋ ಒಳಕ್ಕೆ. ಐ, ಏನು ಮಾಡ್ತೀನಿ ನೀನು ಒಳಗಡೆ?
ನಾನು ಮಾತೆಲ್ಲ ಸುಮ್ಮನೆ ನೋಡ್ತಾ ನಿಂತಿದ್ದೆ. ಅಮ್ಮ ಅವ್ದೆಲ್ಲ ಮಾತಾಡ್ತಿದ್ದಲ್ಲ ಅತ್ತೆ.
ಮೊಕ ಸೇರ್ಸಿ ಹೊಡೆದ್ಬಿಡ್ತೀನಿ, ಮೊಕ ಸೇರಿಸಿ. ಬೀದಿಗೆ ಬಂದು ನಿಂತಿದ್ಯಾ ನೀನು ಬೀದಿಗೆ? ಹಾಂ.
ಬೀದಿ ಬಂದಿದ್ದಿಲ್ಲ, ತಲೆ ನೋಡ್ಕೊಂಡು ಏನಾರು ಇದು ಕಟ್ಟಿದ್ದೆ ಅಮ್ಮನ ಕೈಲಿ. ಆಗ ಪಾರ್ವತಿ ಬತ್ತು, ಪಾರ್ವತಿ ಬತ್ತಲ್ಲ ಅಂತ ನೋಡ್ತಾ ನಿಂತಿದ್ದೆ.
ಅದನ್ನೇ ಏನು ನೋಡ್ತಾ ನಿಂತಿದ್ಯಾ ಅಂತ? ಮನೇಲಿ ಕೆಲಸ ಇಲ್ವಾ ನಿನಗೆ? ನೋಡ ಮುರಿದ್ಬಿಡ್ತೀನಿ ನೋಡವ ನಿನ್ನ. ಇಲ್ವಮ್ಮ ನಿಮಗೆ? ಬೀದಿಲಿ ನಿಂತ್ಕೊಂಡು ಇದು ಮಾಡ್ತಾ ನಿಂತಿದ್ದೀರಲ್ಲ ನೀವು, ಏನು ನೋಡ್ತಾ ನಿಂತಿದ್ದೀರಿ? ಹೋಗೋ. ನೀವೇನಾರ ನೋಡ್ತಾ ನಿಂತಿದ್ದೀರಿ? ಹಾಂ, ಕರ್ಕೊಳ್ಳೋಣ ಒಳಗೆ, ಒಳಗೆ ಕರ್ಕೊ ಬಾ.
ತೋಳಿ ಕರ್ಕೊಂಡು ಹೋಗಾನೆ. ಏನ್ ಮೈಗೆ ಕಡ್ದದ ನಿನ್ಗೆ? ಸರಿ ಕೆಲಸ ಮಾಡ್ಬಿಡ್ತೀನಿ.
ಬಾಯಿ ಮುಚ್ಕೊಂಡು ಹೋಗವ್ ನೀ ಕರ್ಕೊಂಡಿಗ ಈಗ ಅದೇ ನೋಡಿ ಈಗ.
ಯಾಕ್ಲಾ ತಲೆಗೆ ಕೆಟ್ಟೋಗಿದ್ದದ ನಿನ್ಗೆ? ಅದಕ್ಕೆ ಮನೆ ಒಳಗೆ ಕರ್ಕೊಂಡು ಹೋದಿ ಅವಳನ್ನ? ಹೋಗ್ಲಿ ಬಿಡು, ಹೆಂಗ್ ಓದ್ಲಲ್ಲ ಹಂಗೆ.
ಹಾಂ, ಇಲ್ಲಿವರೆಗೂ ನಿನ್ಗೆ ಬೈದಿಲ್ಲ, ಸುಮ್ಮನೆ ನಿನ್ ಬೀದಿ ಬೈಸ್ಕೊಬೇಡ. ಒಳಗೆ ಹೋಗಮ್ಮ ನೀನು. ಯಾಕಮ್ಮ ಹಿಂಗೆ ಆಡ್ತಿದ್ದಿ?
ನನ್ಗೆ ಹಣೆ ಬರೋಲ್ಲ ನಿಂಗೆ ಬೈಸ್ಕೊಳಕ್ಕೆ. ಸುಮಾರಾಗಿ ಆಗ್ತಿದೆಯಲ್ಲ, ಈ ಕಿರಿಯರ್ ಕಿರಿಯರ್ ಮರ್ಯಾದಿಲ್ವ ನಿನ್ಗೆ?
ಕಣಮ್ಮ, ಅದು ಹೆಂಗಮ್ಮ ಈಗ ನಿಲ್ಸ್ಕೊಂಡು ನಿಂತಿದ್ಯಾ ನೀನು?
ಆ ಮಾಡ್ಬಿಟ್ರೆ ಸರಿ ಬೇಕಿಲ್ಲ, ಇವ್ರು ಮಾಡಿದ್ರೆ ಎಲ್ಲ ಸರಿ.
ಕರ್ಕೊಂಡು ನಡಿ ಒಳಗೆ.
ಬೇಡಕಲ್ಲ, ನಾ ಕರ್ಕೊಂಡು ಹೋಯ್ತಿಲ್ಲ.
ವಾ, ಸುಮ್ಮನೆ ಇದನ್ ಬೇಡ, ಸುಮ್ಮನೆ ಒಳಗೆ ಕರ್ಕೊಂಡು ಹೋಗಿ ಮಾತಾಡ್ದ ಒಳಗೆ.
ಲಕ್ಷ್ಮಿ, ಬುದ್ಧಿವಂತರು ಲಕ್ಷಣ ಇದು, ಕರ್ಕೊಂಡು ನಡಿ.
ಬಾ, ನಮ್ಮ ಮನೆ ಬರಕತ್ತೆ.
ನಿನ್ಗೆ ಸಿಕ್ಕಿಲ್ಲಣ್ಣ ಇವಳು?
ಪಾಪ ಅದೇ ಕಣಪ್ಪ, ನನ್ನ ಮಗಳ ಮನೆಗೆ ಓಡ್ ಬರ್ತಿದ್ನ, ಬಸ್ಸಲ್ಲಿ ಕೂತ್ಕೊಂಡು ಅಳ್ತಾ ಕೂತವಳೆ ಕಣಪ್ಪ. ನನ್ನ ಮುಖ ನೋಡಿಲ್ಲ, ಸುಮ್ಗುಳು ಅಂತ ಅಳ್ತಾ ಕೂತವಳೆ, ಸರ್ಕ ಸರ್ಕ ಕೂತವಳೆ. ಅಯ್ಯೋ, ನನ್ಗೇನು ಗೊತ್ತು ಯಾರೋ, ನಮ್ಗೆ ಯಾಕೆ ಅನ್ಕೊಂಡು ಸುಮ್ಮನೆ ಕುಂತೀವಿ. ಹೆಂಗಾಯ್ತು, ಯಾಕೋ ಒಂಚೂರು ದಾವತ್ತಂಗಾಯ್ತು ಕಣಪ್ಪ. ಅದಕ್ಕೆ ಹಿಂಗೆ ತಿರುಗಿ ನೋಡ್ದ, ತಿರುಗಿ ನೋಡ್ಬಿಟ್ಟು ಹಂಗೆ ಅಬ್ಸರ್ವ್ ಮಾಡಿದೆ.
ಇವಳು ಕುಳ್ಳು ತಂಗಿನೇ ಅಲ್ವಾ ಅಂತ ಅಂದೆ. ಆಮೇಲೆ ಅಲ್ಲ ಅವ್ರಂಗೆ ಯಾರು ಇರಕ್ಕಿಲ್ವಾ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಕಣಪ್ಪ. ಆಮೇಲೆ ಆಮೇಲೆ ಈತಗೆ ಅವ್ವ ಅಂತ ಅಂದೆ. ಹಂಗೆ ಅತ್ಲಿತ ತಿರುಗಿ ನೋಡ್ದಲ್ಲ, ಆಗ ಗೊತ್ತಾಯ್ತು, ಅವ್ವ ನೀನು ಕುಳ್ಳು ತಂಗಿ ಅಲ್ವವ ಅಂತ ಅಂದ್ಕೊಂಡು ಗೋಳು ಅಂತ ಅಳ್ತಿದ್ಲು. ಯಾಕೆ ಏನು ಅಂತ ಕೇಳಕಂಟ ಹಿಂಗೆ ಹಿಂಗೆ ಕಣಣ್ಣ, ಹಿಂಗೆ ಹಿಂಗೆ ಆಯಿತು ಅಂತ ಅಂದಿದ್ದಕ್ಕೆ ನಾನು ಬೋದೆ, ಹಿಂಗೆ ಮಾಡಿ ತಪ್ಪು ಕಣವ, ನೀನು ಜೀವನ ಹಾಳು ಮಾಡ್ಕೊಂಡಲ್ಲ ಅಂತ ಅಂದೆ. ಅದಕ್ಕೆ ಅವಳುವೆ ನಾನು ಮೋಸ ಮಾಡ್ಕೊಬಿಟ್ಟೆ, ಎಲ್ಲರಿಗೂ ಮೋಸ ಮಾಡಿದೆ ಅಂತ ಅವಳು ಬೇಜಾರು ಮಾಡ್ಕೊಂಡ್ಲು. ಏನು ಮಾಡೋಕ್ಕಾದದು, ಏನೋ ಗಂಡ ಸರಿ ಇಲ್ವಂತೆ, ಅವ್ರ ಅತ್ತೆ ಮಾವ ಯಾರು ಸರಿ ಇಲ್ವಂತೆ, ಭಾರಿ ಹಿಂಸೆ ಕೊಟ್ಟಂತೆ ಕಣಪ್ಪ. ಅದಕ್ಕೆ ನಾನು ಎಲ್ಲ ಕಷ್ಟ ಹೇಳಿದ್ಮೇಲ್ವಪ್ಪ, ಅದು ಹೆಂಗಪ್ಪ ಬಿಟ್ಬಿಟ್ಟು ಬರೋದು? ನೀನು ಹೇಳಪ್ಪ, ಅದು ಹೆಂಗಪ್ಪ ನಾನು ಬಿಟ್ಬಿಟ್ಟು ಬರಲಿ? ಅಷ್ಟೊಂಥರ ಕಷ್ಟ ಸುಖ ಹೇಳಿದ್ಮೇಲೆ ನಾನು ಬಿಟ್ಬಿಟ್ಟು ಬರೋಕ್ಕಾಗ್ತದ? ಹಾಂ, ಅದಕ್ಕೆ ಏನು ಅವನು ನಿಮ್ಮ ಫೋನ್ ನಂಬರ್ ಇದ್ದಿದ್ರೆ ಫೋನ್ ಮಾಡೋನು, ಹಿಂಗೆ ಹಿಂಗೆ ಅವಳೇ ಬನ್ನಿ ಅಂತ. ಒಂದು ನಂಬರ್ ಇಲ್ಲ, ಏನೂ ಇಲ್ಲ, ಗೊತ್ತೂ ಇಲ್ಲ, ಗುರುನೂ ಇಲ್ಲಪ್ಪ, ಅದು ಹೆಂಗೆ ಅಂದ್ಬಿಟ್ಟು ನಾನೇ ತಾವು ಕರ್ಕೊಂಡು ಹೋಗದ. ಏನು ಏನು ಮನುಷ್ಯರಲ್ವ ಅವರು, ಮನುಷ್ಯತ್ವ ಇರಕ್ಕಿಲ್ವಾ, ಮನುಷ್ಯರ ಕಳ್ಕೊಬಿಟ್ಟಾರ ಅಂದ್ಬಿಟ್ಟು ಕರ್ಕೊ ಬಂದೆ ಕಣಪ್ಪ. ಏನೇ ಮಾಡಿದ್ರು ನಿಮ್ಮ ಅವನುವೆ ನಿಮ್ಮ ಅಮ್ಮನುವೆ ಬಾರ್ಸ ತಿರ್ಕೊಬಿಟ್ರು, ಬೇಡ ಹಂಗೆ ಹಿಂಗೆ ಸತ್ರ ಸಾಯ್ತಾಳೆ ಇದ್ದಿರ್ತಾಳೆ, ನನ್ನ ಮಕ್ಳು ಮಕ ನೋಡೋದು ಬೇಡ ಹಂಗೆ ಹಿಂಗೆ ಅನ್ಕೊಂಡು ಕರ್ಕೊಂಡೇ ಬಿಡೋದ, ಕರ್ಕೊಂಡೇ ಬಿಟ್ರು.
ಇದು ಆಗರಿದು ಜೀವನ ಹಾಳು ಮಾಡ್ಕೊಬಿಡ್ತು ಕಣಣ್ಣ. ನನ್ನ ಮದುವೆ ಆಗಲ್ಲ, ಅವನ್ನೇ ಆಯ್ತಾನೆ ಅಂದಿದ್ರೆ ನಾವು ಏನೋ ಒಂದು ಕತೆ ಮಾಡೋಣ, ಮಾಡ್ದಾನೆ ಇರ್ತಿದ್ದಿಲ್ಲ, ಏನೋ ಒಂದು ಕತೆ ಮಾಡೋವು. ಈ ಹೆಣ್ಣಿಗೆ ಮಾಡ್ಬಿಡ್ತು, ಈಗ ಏನು ಮಾಡಿಯೇ? ಹಾಂ, ಏನು ಮಾಡಿ ಅಣ್ಣ? ನೋಡಿದ್ರೆ ಹೊಟ್ಟೆ ಉರಿತದೆ, ಹೇಳ್ತಾ ನಿಂತವಳೆ. ಹಾಂ, ಇವತ್ತು ನಾವೇ ಹಿಂಗೆ ಆಡಿದ್ರೆ ಆತದ? ಅದಕ್ಕೆ ಕರ್ಕೊಂಡು ಏನು ಮಾಡೋದ, ಮಾತಾಡೋಕ್ಕಾಯ್ತದೆ.
ಒಳ್ಳೆ ಕೆಲಸ ಮಾಡಿದೆ ಕಣಪ್ಪ, ಸುಮ್ಮನೆ ಹೇಳೋದಲ್ಲ, ನಿನ್ನ ಬಾರಿ ತಾಳ್ಮೆ, ಒಳ್ಳೆ ತಾಳ್ಮೆ ಕಣಪ್ಪ. ಮನುಷ್ಯನಿಗೆ ದಾನ್ ದಾನಕ್ಕೆಲ್ಲವ ನಿಧಾನ ಒಳ್ಳೇದು ಅಂತ ಒಂದು ತಾಳ್ಮೆ ಒಳ್ಳೇದು ಕಣಪ್ಪ. ಅದೊಂದು ಏನಾದ್ರು ಒಂದು ದಾರಿ ತೋರಿಸಿ ತೋರಿಸ್ತದೆ, ಏನು ಮಾಡಬಾರ್ದು ತಪ್ಪು ಏನು ಮಾಡಿಲ್ಲ, ಅರ್ಥ ಆಯ್ತಾ? ಆಮೇಲೆ ಇನ್ನೊಂದು ಹೇಳ್ತೀನಿ, ಒಬ್ಬಳನ್ನೇ ಬಿಡೋಕೆ ಹೋಗ್ಬೇಡ, ಭಾರಿ ನೊಂದು ಬಿಟ್ಟವ್ರೆ, ಒಬ್ಬಳನ್ನೇ ಅಂತೂ ಬಿಡೋಕೆ ಹೋಗ್ಬೇಡಿ ಎಲ್ಗೂ. ಏನೊಂದು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಗದು? ಈಗಿದ್ದವ್ರು ಈಗಿಲ್ಲ, ಏನು ತಿಂತವ್ರದ್ದು ಏನೇನೋ ಕತೆ ಅಂತಿದ್ರಲ್ಲಿ ನಮ್ದು ಯಾವ ಕತೆಯ ಜಾಸ್ತಿ ಹಸ್ರು ಏನೋ ಓದ್ಲು ಮಾಡಿದ್ಲು ಬುಟ್ಟಕ್ಕೆ ತಗೆ ಏನು ಮಾಡೋಕ್ಕಾಗಲ್ಲ. ಅವನು ಬಂದರೆ ಏನೋ ಒಂದು ಸಂಸಾರ ನೆಟ್ಟಗಾಗಲ್ಲ, ನ್ಯಾಯ ತೀರ್ಮಾನ ಮಾಡಿ ಕಳಿಸಿ ಬಾಳಿ. ಮನೇಲಿ ಮಾತ್ರ ತಡ್ಕೊಳಕ್ ಹೋಗ್ಬಿಡ ಕಣಪ್ಪ, ಅವು ಸರಿಯಾಗಲ್ಲವು, ಹೊತ್ಕೊಂಡು ಹತ್ತಿರ್ತಾವು ಸರಿಯಾಗಲ್ಲವು. ಒಂದು ಬಾಳಿ ಬದುಕೊಂಡು ಹೋಗ್ಲಿ, ಬಂದ್ಗಿಂದ್ರೆ ನ್ಯಾಯ ತೀರ್ಮಾನ ಮಾಡಿ ಕಳಿಸಿ ಅತ್ತಾಗೆ.
ಸರಿ ಅಣ್ಣ, ಏನಾರ ಮಾಡಕತ್ತದೆ ಬಣ್ಣ, ಟೀ ಕುಡ್ಕೋಗುವೆ.
ಬ್ಯಾಡಕತೆ, ಮೊದಲು ತಾವು ಸರಿ ಮಾಡ್ಬೇಕಪ್ಪ. ಆಮೇಲೆ ನಿಮ್ಮ ಅವ್ನು ನಿಮ್ಮ ಅಮ್ಮನ ಸೇರ್ಕೊಂಡು ಹೊರಗಿಡ್ಬಿಟ್ಟರು, ಭಾರಿ ರಾಂಗ್ ಅವ್ರೆ ಕಣಪ್ಪ.
ಇಲ್ಲ ಕತೆ, ಏನೋ ಮಾತಾಡ್ತೀವಿ ಅಣ್ಣ. ಅಣ್ಣ ಬಾ, ಟೀ ಕುಡ್ಕೊಂಡು ಊಟ ಮಾಡ್ಕೋಗು ಬಣ್ಣ.
ಏನು ಬೇಡ ಕಣಪ್ಪ, ಸಮಾಧಾನ ಆಯಿತು. ಒಂದು ಇಂಥ ಮಗ ತಾಳ್ಮೆ ಇದ್ದವನು ಅವನಲ್ಲ ಅಂದ್ರೆ ಸಮಾಧಾನ ಆಯಿತು. ಏನಪ್ಪ ನಿಮ್ಮ ಅವನು ನಿಮ್ಮ ಅಮ್ಮನುವೇ ಆ ಥರ ಇವು ನನಗೆ ಒಡೆ ಮುಟ್ಕಿದ್ದೀರಿ ಕಣಪ್ಪ, ನೀವು ಬರ್ತಾರೆ ಹೊಡೆದೇ ಬಿಡೋರೇನೋ.
ಇಲ್ಲ ಅಣ್ಣ, ಹಂಗೆ ಬೇಜಾರಾಗ್ಬಿಟ್ಟಿರ್ತಲ್ವಣ್ಣ, ನಮ್ದೂರಾಗ ಮಾಡಿದಾಗ ಎಂತಿರ್ಗೂ ಬೇಜಾರಲ್ವಣ್ಣ. ಅವರು ಒಳ್ಳೆಯವ್ರೆ ಕೆಟ್ಟವ್ರೆ ಏನಲ್ಲ, ಅಂದರೆ ಅವ್ರು ನಮ್ಮ ಅಮ್ಮನ BP ಜಾಸ್ತಿ ಆಗ್ಬಿಟ್ಟದೆ ನೋಡ್ಬಿಟ್ಟದಲ್ಲ, BP ಜಾಸ್ತಿ ಆಗ್ಬಿಟ್ಟದೆ. ನಮ್ಮವ್ವ ಭಾರಿ ಆಸೆ ಸಾಕಿದ್ದು ಇವಳನ್ನ. ಅಣ್ಣ ಸುಮ್ಮನೆ ಹೇಳ್ಬಾರ್ದು, ನಮ್ಮವ್ವ ಒಂದು ಕೆಲಸ ಮಾಡಿಸ್ತಿಲ್ಲ, ಒಂದು ಪಾತ್ರೆ ಬೆಳಗಿಸಿದ್ರೆ ಕೈ ಮುಸಿ ಆಯ್ತದೆ ಅಂದ್ಬಿಟ್ಟು ಬೆಳಗಿಸ್ತಿಲ್ಲ ಕಣ. ನಮ್ಮಪ್ಪ ಕೆಳಕ್ಕೆ ಬಿಡ್ನಿಲ್ಲ, ಕಾಲು ಮಣ್ಣು ಅಂದ್ಬಿಟ್ಟು ಹೆಗ್ಲ ಮೇಲೆ ಓದ್ಕೊಂಡು ತಿರ್ಗೋನು. ಹಂಗೆ ಆಸೆಗೆ ಸಾಕ್ಬಿಟ್ಟಾಗ ಹಿಂಗೆ ಆದಾಗ ಒಂಥರ ಬೇಜಾರಾಗಲ್ವಾ? ಅದಕ್ಕೆ ಹಂಗೆ ಆಡೋರ ಕತೆ ಅಷ್ಟೇ. ಅವ್ರೇ ನಾಳಿಂದ ಅವರೇ ಸರಿ ಐತಾರೆ ಕತೆ. ಅಣ್ಣ ಬಾ, ಊಟ ಮಾಡ್ಕೊಂಡು ಹೋಗಿ ಬಾ.
ಊಟ ಗಿಟ ಏನು ಬೇಡ, 2-3 ದಿನ ಕಳ್ಕೊಬೇಕಾದ್ರೆ ಬರ್ತೀನಿ. ಹಾಂ.
ಹ್ಞೂ ಸರಿ ಕಣಣ್ಣ.
ಅಯ್ಯೋ, ಪಾರ್ವತಿಗೆ ಬುದ್ಧಿ ಇಲ್ಲ. ಸುಮ್ಮನೆ ಓದೋಗ್ ಬತ್ತಿದ್ಕೆ ಇದೆಲ್ಲ ಹಿಂಗೆ ಕೋಪ ಮಾಡ್ಕೊಂಡವ್ದೆ. ಬತ್ಕೆ ಹೋಗಿದ್ದು ಆಗಿತ್ತಪ್ಪ. ಬತ್ಕೋಗಿದ್ರೆ ಇವ್ರು ಹಿಂಗೆಲ್ಲ ಕೋಪ ಮಾಡ್ಕೊಳ್ಳಾರ? ಹಾಂ, ಅಕ್ಕ ತುಂಬ ಸುಮ್ಮನೆ ಓದೋಗ್ಬಿಟ್ಲು ಪಾದತಕ. ಕಲ್ತಿಲ್ಲ ಅವಳಿಗೆ. ಬತ್ತದ್ದು ಪೀತಲ್ಲ, ಬತ್ಕತ್ಕೊಂಡು ಹೋಗ್ಬೇಕಾಗಿತ್ತು. ಅದ್ಯಾಕೆ ಓದೋಗ್ಬೇಕು? ಓದೋದು ಅನ್ನೋದು ಎತ್ತಿ ಎಲ್ಲ ತಿಕ್ಕೊಂಡು ಹೆಂಗ್ ಬಾಯಿ ಬಂದಂಗೆ ಬೋಯ್ತಾ ಕೂತವ್ದೆ ಅಲ್ವಾ ತಾದಕ್ಕ ನತ್ನಕ್ಕ? ಬಾಯಿ ಮುಚ್ಕೊಂಡು ನಿಂತ್ಕೊಂಡಿಯಾ? ಎಲ್ಲರಿಗೂ ಒಂಥರ ಸುಮ್ಮನಾದ್ರೆ ಇವ್ರಿಗೂ ಒಂಥರ.
ಯಾಕೆ ಬಂದಿದ್ದೀನಿ ನೀನು? ನಿನ್ ಪಾರ ನಿಮ್ಮ ಅಪ್ಪ ಸತ್ತೋಗ್ದು ಅಂತ ಗೊತ್ತಾಗ್ಲಿಲ್ವ ನಿನ್ಗೆ? ನೀನ್ ಸಾಯಂಡ್ರೆ ನಿನ್ ಮಕ ನೋಡ್ಬೇಡ್ದು ಅನ್ಕೊಂಡಿದ್ದಿ. ಏನ್ ಮಾಡಕ್ ಬಂದಿ ನೀನು? ಹಾ, ಕಡ್ದೋಗು. ಯಾವನ್ಲ ಮನೆ ಸೇರ್ಸೋನು, ಯಾವನ್ಲ ಮೊಖ ಸೇರ್ಸ್ಕೊಂಡಿದ್ದೀನಿ ಬಡ್ಡಿ ಇದ್ನಿ. ಓ ಬಂದಾಳ ಇಲ್ಲಿ, ನನ್ನ ಅವತಾರ ನೋಡಿ ಅನ್ಕೊಂಡು.
ಏನಾಯ್ತಕ್ಕ ನಿನಗೆ? ಹಾಂ, ಏನಾಯ್ತು? ಬಾಯಿ ಮುಚ್ಕೊಂಡು ಇಟ್ಕೊಂಡು ಮನೆಗೆ ಹೋಗು, ಮಾತಾಡಬೇಡ ನೀನು. ಚಂದ ಅಂತ ಏನು ಗಂಡ ಹೆಂಡತಿ ಇಬ್ರು ಕುಣಿತಾ ಕೂತವ್ರೆ. ಇದು ಇವ್ರಿಗೆ ಸರಿ ಆಗ್ಬಿಟ್ಟದೆ.
ಮುಖ ಸೇರ್ಸ್ಕೊಳ್ ಬಿಡ್ತೀನಿ ಬಡ್ಡಿ ಹೇಗೆ ಸೂಳ ಮಗನೇ. ಎಲ್ಲ ನೀನು ಏನು ಅಂತ ಅವ್ಳು ಮಾಡಿದ ಕೆಲ್ಸದ ಮೇಲೆ ಮನೆಯೊಳಗೆ ಸೇರ್ಸ್ಕೊಂಡು ಕೂತಿದ್ದಿಲ್ಲ. ಥೂ, ಬಡ್ಡಿ ಲೋಪರ್ ಬಿಡ್ಡಿದ್ನೆ. ಮಾನ ಮರ್ಯಾದೆ ಬಿಡ್ಲ, ಮಾನ ಮರ್ಯಾದೆ ನಿನಗೆ ಲೋಪರ್ ಬಡ್ಡಿ ಮಗನೇ ನೀನು. ನಾನು ಇರಲಕ್ಕಲ್ಲ, ಎತ್ತಕರ ಹೋಗಿ ಸತ್ತೈತಿನಕಲ್ಲ, ನಾನು ಇರಕ್ಕಿಲ್ಲಕಲ್ಲ. ಇವಳು ಮನೆಗೆ ಬಂದವಳೆ ಅಂದ್ಮೇಲೆ ನಾನು ಇರಕ್ಕಿಲ್ಲಕಲ್ಲ, ನಾನು ಇರಕ್ಕಿಲ್ಲ.
ಕಮ್ಮಿ ಕುಡಿಬೇ, ಸರಿಯಾಗದಲ್ಲ? ಹಾಂ, ಇಷ್ಟು ಕಮ್ಮಿ ಕುಡಿಬೇಕಿತ್ತು.
ಅಪ್ಪ ಸುಮ್ಕುತ್ಕೋ, ಯಾಕೆ ಮಾಡ್ತಿದ್ದೀನಿ ನೀನು? ಅಪ್ಪ ನೀನು ಅದ್ಯಾಕಪ್ಪ ಹಿಂಗ್ ಮಾಡ್ತಿದ್ದಿ?
ಎಲ್ಲ ಸಪೋರ್ಟ್ ಆಗ್ಬಿಟ್ಟಿದ್ರ ಬಡ್ಡಿ ಮಕ್ಳೇ. ಅಣ್ಣ ತಮ್ಮದಿರೆಲ್ಲ ಸಪೋರ್ಟ್ ಆಗ್ಬಿಟ್ಟಿದ್ರ ಬಡ್ಡಿ ಮಕ್ಳೇ. ಮಾನ್ಗಿಟ್ಟ ಬಡ್ಡಿ ಮಕ್ಳೇ, ಥೂ ದೇವ್ರ ಬಡ್ಡಿ ಮಕ್ಳೇ. ಆಟ ಚಲ ಇದ್ದಿದ್ರಲ್ಲ ಬಡ್ಡಿ ಮಕ್ಳೇ ನಿಮ್ಗೆ. ಬಡ್ಡಿ ಮಕ್ಳೇ, ಚಂಗ್ರಿ ಬಡ್ಡಿ ಮಕ್ಳೇ, ಹೆಂಗಾರೆ ಹಾಳು ಬಿದ್ದೋಗಿ ಉಟ್ಕೊಂಡು ನಿಂತಾಳ ಉತ್ಕೊಂಡು ಕಬ್ಬದ ಮರಿಲಿ ಬಮ್ಮಿದಾಗೆ.
ಏನು?
ಯಾಕೆ ಸುಗ್ದಿ ಮನೆ ತಚ್ಚ ಕಟ್ತಾನೆ? ಮನೆಯೊಳಗೆ ಕಮ್ಮಿ ಸೇರ್ಸ್ಕೊಂಡಿದಿ, ಯಾಕಮ್ಮಿ ಮನೆಯೊಳಗೆ ಸೇರ್ಸ್ಕೊಂಡಿದಿ? ತುಳ್ದಾಕ್ಬಿಡ್ತೀನಿ ಬುಟ್ಟಿ ಮಗಳೇ ನಿನ್ನ. ಓ.
ಯಾಕಪ್ಪ ಅದ್ಯಾಕ ಊನ್ ಬೈತಿದ್ದಿ? ಯಾರು ಸೇರ್ಸ್ಕೊಂಡಿಲ್ಲ ಕಣಪ್ಪ, ನಾನೇ ಕಣಪ್ಪ ಸೇರ್ಸ್ಕೊಂಡು ಮನಳಿಕೆ. ಏನಪ್ಪ ಈಗ ಏನು ಅಂತ, ಏನೀಗ ಅಂತ, ಏನು ಮಾಡಿ ಅಂತ?
ಈ ನಾನ್ ಕೈಲಿ ಏನ್ ಮಾಡಕ್ಕಾಗಲ್ಲ ನಿನ್ನ ಬಡ್ಡಿ ಐದ್ನಿ. ಯಾರೋಗೆ ಬುದ್ಧಿ ಕಲಿಲ್ಲ. ಥೂ ಲೋಪ ಬಿಡಿ ಐದ್ನಿ.
ಯಾಕಲ ನನ್ನ ಮಗನ ಬೋದಿ? ಹಾ, ಕುಡ್ದಿರೋ ಜಾಸ್ತಿ ಆಗದೆ ಬಿಡು ನಿನ್ಗೆ. ಬಾಯಿ ಮುಚ್ಕೊಂಡು ಹೋಗಿ ಮನೆ ಕಳದ್ ಕಲಿ ಹೋಗು.
ಹೆಂಗಾರೆ ಮಾಡ್ಕೊಳ್ಳಿ ಹೆಂಗಾರೆ.
ಅಣ್ಣ ಎಷ್ಟು ಒಳ್ಳೆಯವನು, ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಮೋಸ ಮಾಡ್ಬಿಟ್ಟೆ. ಎಂತ ಒಳ್ಳೆ ಮನಸ್ಸು ಇವರೆಲ್ಲ. ಇವ್ರ ಜೊತೆ ಇರೋಕೆ ನನಗೆ ತಿಳ್ದಂಗಾಗೋಯ್ತಲ್ಲ. ಎಂತ ಮೋಸ ಮಾಡ್ಬಿಟ್ಟೆ ನಾನು, ಎಂತ ದ್ರೋಹ ಮಾಡ್ಬಿಟ್ಟೆ ನಾನು. ಸಾಕಿ ಸಲುವಿರೋರ್ನ ದೂರ ಮಾಡ್ಬಿಟ್ಟು ಹೊಂಟೋಗ್ಬಿಟ್ನಲ್ಲ ನಾನು.
ಏನು ನೋಡಿ ತಿಂತಿದ್ಯಾ ಬಾ ಅಮ್ಮ? ಇಷ್ಟು ವಯಸ್ಸಾಗದ ನಿಂಗೆಲ್ಲ ಬುದ್ಧಿ ಬೇಡ ಮನೆ ಒಂಚೂರೇ.
ಸರಿ ಬಿಡಪ್ಪ, ಬಿಡು, ನಂದೇನು ನಡ್ದದ ಬಿಡು.
ಏ, ಊಟಕ್ಕೆ ಹಾಕೊಡಿ, ಕರೆದು ಇವಳಿಗೆ ನೀರು ಕೊಟ್ಬಿಟ್ಟು.
ಹ್ಮ್ ಸರಿ, ಬಾ ಪಾರ್ವತಿ, ಊಟ ಮಾಡು.
ಆ ಚಾಪೇಸು.
ಅಲ್ಲ, ಹಾಕ್ಬಿಟ್ಟು ಬಂದೇವ್ನಿ.
ಅಣ್ಣವರು ನನ್ನ ಎಲ್ಲರೂ ಎಷ್ಟು ಆಸೆ ಮಾಡಿಕೊಂಡವ್ರೆ. ಕೊಳ್ಳಣ, ನಿನಗೆ ಮೋಸ ಮಾಡಿಬಿಟ್ಟೆ. ನನಗೆ ಮಾಡಬೇಡಿತ್ತು ಅಣ್ಣ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.